ಬಹಳ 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 ಸರಳವಾಗಿ ಒಂದು ಪ್ರಶ್ನೆ ಇತ್ತು ನಂದು. ಒಂದೊಂದು ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬಂದಾಗ ತನ್ನ ಕಡೆ ಕಾರ್ಯಕರ್ತರ ಪರವಾಗಿ ನಿಂತುಬಿಟ್ರೆ ಅಥವಾ ವಿರೋಧ ಪಕ್ಷದ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿಬಿಟ್ರೆ ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ಕಾನೂನು ಅಂತ. ಕಾನೂನಿಗೆ ಅದರದ್ದೇ ಆದ ಒಂದು ರೋಲ್ ಇದೆಯಲ್ವಾ, ಜಸ್ಟಿಸ್ ಸಿಸ್ಟಮ್ ಇದೆಯಲ್ಲ, ಅದಕ್ಕೊಂದು ರೋಲ್ ಇದೆ.
ಹೌದು ಸರ್.
ಈಗ ಇವರೇ ಹೇಳಿದ್ರು, ಯಾರು ರಾಮಾಚಾರಿ ಅವರು, ಅನೇಕ NBW ಇಶ್ಯೂಗಳಾಗಿದ್ರು ಕೂಡ ಈ ಪೊಲೀಸರು ಏನು ಮಾಡ್ತಾಯಿದ್ರು, 31 ವರ್ಷದ ಕೇಸ್ ತೆಗೆದಿದ್ದಾರೆ ಅಂತ ಹೇಳಿದಾಗ ಯಡಿಯೂರಪ್ಪನವರು ಆಳ್ವಿಕೆ ಮಾಡಿದ್ದಾರೆ, ಜಗದೀಶ್ ಶೆಟ್ಟರು ಆಳ್ವಿಕೆ ಮಾಡಿದ್ದಾರೆ, ಸದಾನಂದ ಗೌಡರು ಆಳ್ವಿಕೆ ಮಾಡಿದ್ದಾರೆ, ಬೊಮ್ಮಾಯಿ ಅವರು ಆಳ್ವಿಕೆ ಮಾಡಿದ್ದಾರೆ. ಇವ್ರು ಯಾರ್ದಾದ್ರೂ ಕಾಲಘಟ್ಟದಲ್ಲಿ ಅದೇ ಸ್ಟೇಷನ್ ಇತ್ತು, ಅಧಿಕಾರಿಗಳು ಚೇಂಜ್ ಆಗ್ತಾರೆ ರೀ, ಟ್ರಾನ್ಸ್ಫರ್ ಆಗ್ತಾರೆ, ಯಾಕ್ರಪ್ಪ ನೀವು ಮಾಡಿಲ್ಲ, ನ್ಯಾಯಾಂಗ ಈ ಥರ ಇಶ್ಯೂ ಮಾಡ್ತಾಯಿದ್ರು ನೀವು ಯಾಕೆ ಮಾಡಿಲ್ಲ ಅಂತ ಹೇಳಿ ಅವತ್ತಿನ ಗೃಹ ಮಿನಿಸ್ಟರ್ ಕೇಳಬೇಕಾಗಿತ್ತಲ್ಲ, ಹೋಮ್ ಮಿನಿಸ್ಟರ್ ಅವತ್ತಿಗೆ ಕೇಳಬೇಕಾಗಿ.
ಆರೋಪಿಗೆ ಆ ವಿಷಯನೇ ಗೊತ್ತಿಲ್ವಲ್ಲ ಸರ್. ಶ್ರೀಕಾಂತ್ ಪೂಜಾರಿಗೆ ತನ್ನ ಮೇಲೆ ಕೇಸ್ ಇರೋದೇ ಗೊತ್ತಿಲ್ಲ ಅಂದ್ರೆ ಆತ ಕೇಸ್ ಇರೋದು ಗೊತ್ತಿದ್ರೆ ಅರ್ಜಿ ಕೊಡ್ತಾ ಇದ್ದ.
ಅಲ್ಲಲ್ರಿ, ಈಗ ಇದಂಗಾದ್ರೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಇದು ಗಗನ ಮಾರ್ಗದಿಂದ ಮಿಲ್ಕಿ ವೇ ಹಾಲು ಹಾದಿಯ ಗ್ಯಾಲಾಕ್ಸಿಯ ಯಾವುದೋ ಒಂದು ಪ್ರದೇಶದಿಂದ ಉದುರಿ ಬಂದ ಕೇಸ ಇದು
ಖಂಡಿತ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ಹಾಂ
ಹುಬ್ಬಳ್ಳಿ ಠಾಣೆಗೆ, ಹುಬ್ಬಳ್ಳಿ ನ್ಯಾಯಾಲಯಕ್ಕೆ.
ಒಂದು ವಿಷಯ ಆತರ ಏನು ಹೇಳ್ತಾ ಇಲ್ಲ ನಾನು, ಆತರ ಏನು ಹೇಳ್ತಾ ಇಲ್ಲ.
ಮತ್ತೆ ಇದು ಉದ್ಭವ ಆಗ್ಬಿಡ್ತಿದೆ ಹಾಗೇನೆ.
ಲಾಂಗ್ ಪೆಂಡಿಂಗ್ ಕೇಸ್ ಅಂತ ತೆಗೆದು ಯಾವ್ದು ಕಟ್ಟಿ ಬಿಸಾಕಿದ್ರು
ಅದನ್ನೇ ಲಾಂಗ್ ಪೆಂಡಿಂಗ್ ಕೇಸ್ಗಳ ಬಗ್ಗೆ ನಮಗೂ ಗೊತ್ತಿರಲ್ಲ ರಾಮಾಚಾರಿ ಅವರೇ. ಆದರೆ ಕೋರ್ಟಿನ ದಾಖಲೆಗಳಲ್ಲಿ, ಠಾಣೆಯ ದಾಖಲೆಗಳಲ್ಲಿ, ಈಗ NBW ಅಂತ ಹೆಂಗೆ ಹೇಳಿದ್ರಿ ನೀವು, ನೂರಾರು ಇಶ್ಯೂ ಆಗಿರ್ತವೆ ಅಂತ.
ಹೌದು, ಕೋರ್ಟಿನ
ಆಗ
ಸರ್, ಸಾಕು ಸರ್,
ದಾಖಲೆಯಲ್ಲಿ ಠಾಣೆ ದಾಖಲೆಯಲ್ಲಿ ಇರ್ತದೆ,
ಸದಾನಂದ ಗೌಡರ ಅವಧಿಯಲ್ಲಿ ಆಗಾರ ಇಶ್ಯೂ ಆಗಿಲ್ಲ,
ಸಾಕು ಸರ್, ವಿಷಯ ಬರೋಣ ಸರ್.
ಸರ್
ಆಯ್ತಲ್ವಾ?
ಸದಾನಂದ ಗೌಡರ
ಅವರೇ ಅವ್ರು ಹಾಗೆ
ಅದು
ಇರ್ತದೆ.
ಅವಧಿಯಲ್ಲಿ ಇಶ್ಯೂ ಆಗಿಲ್ಲ.
ಹೇಳ್ಕೊಟ್ಟಿರ್ತಾರೆ, ಹಾಗೆ ಹೇಳ್ತಾರೆ.
ನೋಡಿ, ಒಂದ್ ವಿಷಯ ಹೇಳ್ತೀನಿ ಕೇಳಿ.
ಫೈನ್ ಫೈನ್, ಹಾಂ
ಬೇಡ ಸರ್, ಬೇಡ. ಅವರು ಒಪ್ಕೊಳ್ಳೋದಂತ ಮನುಷ್ಯ ಅಲ್ಲ, ಅವರು
ಒಂದ್ಸತಿ ಇಂಥ ಲಾಂಗ್ ಅಲ್ಲಲ್ಲ, ಒಂದ್ ವಿಷಯ ಅಲ್ಲ, ನಾನು ಸ್ಪಷ್ಟಪಡಿಸ್ತೀನಿ.
ಓಕೆ,
ಇನ್
ಒಪ್ಕೊಳ್ಳುವಂತ ಮನುಷ್ಯ ಅಲ್ಲ.
ಸಾಕು, ತುಂಬಾ
ಲಾಂಗ್ ಪೆಂಡಿಂಗ್ ಕೇಸ್ಗಳಲ್ಲಿ
ತಪ್ಪನ್ನು ಒಪ್ಕೊಳ್ಳೋದಕ್ಕೆ ವ್ಯವಸ್ಥೆ
ಸ್ಪಷ್ಟಪಡಿಸಿದೀರಾ ನೀವು ಅರ್ಧ ಗಂಟೆಯಿಂದ.
NBW ಆದಾಗ
ಮಾಡ್ಕೊಡ್ರಿ
ಹಾಂ
ಸ್ಟೇಷನ್ ಇಂದ ಏನ್ ಮಾಡ್ತಾರೆ, ಅವನಿಗೆ ಹೇಳ್ತಾರೆ, ನೋಡಪ್ಪ ಕೋರ್ಟ್ ಇಂದ ಹೋಗಿದ್ದೇನೆ,
ನಿಮ್ಮ ನೇರಕ್ಕೆ ನೀವು ಮಾತಾಡ್ತೀರಾ.
ಹ್ಞೂ ಓಕೆ,
ನೀನು ಅಪ್ಲಿಕೇಶನ್ ಹಾಕೊಂಡು ನೀ ಕೋರ್ಟ್ ಮುಂದೆ ಹಾಜರಾಗ್ಬೇಕು, ಬಂದಿದ್ದೆ ನೀನ್ ಬೇಲ್ ಹಾಕು ಅಂತ ಅನ್ಬಿಟ್ಟು.
ಹ್ಞೂ
ಇವನಿಗೆ ಏನೂ ಹೇಳ್ದೆ ಅಲ್ಲಿ ಅವನಿಗೆ ಕೇಸ್ ಬಗ್ಗೆನೇ ಗೊತ್ತಿಲ್ಲದೆ ಅವ್ನು ತಗೊಂಡೋಗಿ ಕೋರ್ಟ್ ಮೇಲೆ ನಿಲ್ಲಿಸಿದಾಗ ಅವ್ರ ಲಾಯರ್ ಹೋಗಿ ಕೇಳ್ತಾರೆ, ಏನ್ ಕೇಸ್ ಇದು?
ಹ್ಞೂ ಹ್ಞೂ
ಜಡ್ಜ್ ಕೇಳ್ತಾರೆ, ಏ ಅಪ್ಲಿಕೇಶನ್ ಹಾಕ್ಬೇಕೆ, ಆಗ ನಂಬರ್ ತೆಗೆದ್ರೆ ಇದು ಈ ರೀತಿ ಹಿಂದೆ ರಾಮಂದಿರಕ್ಕೆ ಗಲಭೆ
ಹ್ಞೂ
ಈಗ ಆ ತರ ಯಾರು ಮಾಡಲ್ಲ,
ಕೇಸು ಅನ್ನೋದೈತಲ್ಲ,
ಹ್ಞೂ
ಸರ್, ಬೇಡ ಬಿಡಿ.
ಅದು ಹುಡುಕ್ಸಿರೋದು
ಅವ್ರಿಗೆ ಅದೇ ಆಗುತ್ತೆ.
ಹ್ಞೂ
ಅವ್ರಿಗೆ ನೀವು
ಇವ್ರ ಸರ್.
ಸರ್, ಇದನ್ನು ಇದು
ನಿಜವಾಗ್ಲೂ
ಇಂಟಿಮೇಟ್ ಮಾಡೇ ಮಾಡ್ತಾರೆ
ಸಾಯಂಕಾಲವರೆಗೂ ಮಾತಾಡಿ, ಸಂಜೆ ಮಾತಾಡಿ,
ಇವ್ರ
ಪೊಲೀಸ್ನವ್ರು,
ಮಾತಾಡ್ತಾ ಇರ್ತಾರೆ.
ಸರ್ಕಾರ ಸರಿಗಿದ್ರೆ ಏನ್
ಇಂಟಿಮೇಟ್ ಮಾಡ್ತಾರೆ.
ಬೇಡ.
ಮಾಡ್ಬೇಕಾಗಿತ್ತು ಸರ್?
ಓಕೆ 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 ಮಹಾಂತೇಶ್ ಶೆಟ್ಟಿ ಅವರೇ,
ನೀವು ನಿಮ್ ಪಾಯಿಂಟಿಗೆ ಒಂದೇ ಒಂದು ವಿಷಯ ಹೇಳ್ಬಿಟ್ಟು ನಮ್ಮ ಮುಂದಕ್ಕೆ
ಎಸ್ ಎಸ್ ಸರ್,
ಮಹಾಂತೇಶ್ ಶೆಟ್ಟಿ ನಾನು ಬಂದ್ಬಿಡ್ತೀನಿ, ಬರ್ತೀನಿ ನಿಮ್ಗೆ ಖಂಡಿತ ನಿಮಗೆ ಅವಕಾಶ ಕೊಡ್ತೀನಿ ರಾಮಚಾರಿ.
ಹೋಗ್ಬಿಡ್ತೀನಿ.
ಸರ್,
ಮಹಾಂತೆ, ನನ್ನ ಇಡೀ ಪ್ರಶ್ನೆ ಇರೋದೇನು ಗೊತ್ತಾ ಮಹಾಂತೇಶ್ ಶೆಟ್ಟಿ ಅವರೇ, ನೋಡಿ ಆಗಲೇ ಕೇಸ್ಗಳು ಹೇಳ್ತಾ ಸರ್ ಅದೆಲ್ಲ ಕೇಸ್ಗಳು ಖುಲಾಸೆ ಆಗಿಬಿಟ್ಟಿವೆ, ಉಳಿದಿರೋದು ಇದೊಂದು ಅಂತ.
ಹೌದು ಸರ್,
ಆ ಕೇಸ್ಗಳನ್ನು ಯಾರೋ ಯಾವತ್ತೋ ವಿಚಾರಣೆ ಕರೆತಾನೆ ಖುಲಾಸೆ ಆಗಿರೋದು ಮಹಾಂತೇಶ್ ಶೆಟ್ಟಿ ಅವರೇ.
ಸರ್
ಯಾರೂ 15 ಸಾರಾಯಿ ಕೇಸು, ಮಟ್ಕಾ ಕೇಸು, ಜೂಜಾಟದ ಕೇಸು, ಮುಂಜಾಗ್ರತಾ ಕ್ರಮವಾಗಿ ಅರೆಸ್ಟ್ ಮಾಡಿರೋ ಕೇಸ್ಗಳು ಯಾರೂ ಬಿಟ್ಟುಬಿಟ್ಟಿಲ್ವಲ್ಲ ಆ ಕೇಸನ್ನು. ಯಾರೋ ಯಾವತ್ತೋ ಕರೆದಿದ್ದಕ್ಕೆ ತಾನು ನಿಷ್ಕರ್ಷೆ ಆಗಿರೋ 10 ವರ್ಷ ಆದಮೇಲೆ ಆಯಿತು. ಕೆಲವು ಕೇಸ್ಗಳು 50 ವರ್ಷ ಆದರೂ ಬಗೆಹರಿದಿಲ್ಲ ರೀ. ಅಪ್ಪ ಹಾಕಿರ್ತಾನೆ, ಮೊಮ್ಮಗನ ಕಾಲಕ್ಕೂ ಬಗೆಹರಿಲ್ಲ ಕೆಲವು ಕೇಸ್ಗಳು, ಗೊತ್ತಿರೋ ವಿಚಾರ ಅಲ್ವಾ.
ಇದಾವೆ ಸರ್.
ನನ್ನ ಇಡೀ ಪ್ರಶ್ನೆ ಇರೋದು ಇಲ್ಲಿ ರಾಜಕೀಯ ಯಾಕೆ ಇಷ್ಟು ಮೇಳೈಸ್ತಾ ಇದೆ ಒಂದು ಲೀಗಲ್ ಪ್ರೊಸೀಜರಲ್ಲಿ, ಇದು ಒಂದು ಪಾಯಿಂಟು. ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಎಲ್ಲರ ಅವಧಿಯಲ್ಲೂ NBW issue ಆಗಿರುತ್ತೆ, ಯಾಕೆ ಅವತ್ತಿಗೆ ಅರೆಸ್ಟ್ ಮಾಡಲಿಲ್ಲ? ಮಾಡ್ಬೋದಾಗಿತ್ತಲ್ವಾ? ಕೇಸೇ ಗೊತ್ತಿಲ್ಲ, ಇದರಲ್ಲಿ ಆತ ನಿರಪರಾಧಿ ಅಥವಾ ಅಪರಾಧಿ, ಇದನ್ನು ನಾನು ನೀವು ಈ ಪ್ಯಾನಲ್ ಯಾರೂ ಅಲ್ಲ.
ಎಸ್
ಇದನ್ನು ಹುಬ್ಬಳ್ಳಿಯ ನ್ಯಾಯಾಧೀಶ ಯಾರಿರ್ತಾರೆ ಅವ್ರು ಹೇಳಿ ಅದನ್ನು ನಾವು ಪ್ರಸಾರ ಮಾಡ್ತೀವಿ, ನಮ್ಮದೇನು ತಕರಾರಿಲ್ಲ. ನನ್ನ ಇಡೀ ಪ್ರಶ್ನೆ ಇದು ವಿಚಾರದಲ್ಲಿ ಇಷ್ಟೊಂದು ರಾಜಕೀಯ ಬೇಳೆ ಬೇಯ್ತಾ ಇದೆ, ನೀವೇನು ಕಡಿಮೆ ಇಲ್ಲ ಈ ವಿಚಾರದಲ್ಲಿ?
ನೋಡಿ ಸರ್, ನಾವು ಮೊದಲನೇದಾಗಿ TV5 ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ನೀವು ಎಲ್ಲ ಪ್ರಕರಣಗಳನ್ನು ಕೂಲಂಕುಷವಾಗಿ ಅಧಿಕೃತವಾಗಿ ತೊಗೊಂಡು ಬಂದು ಜನಗಳ ಮುಂದೆ ಕೊಟ್ಟಿದ್ದೀರಿ. ನಮ್ಮ ಸರ್ಕಾರ ಇದ್ದಾಗ ನಮ್ಮ ಕಾರ್ಯಕರ್ತರನ್ನ ರಕ್ಷಿಸೋದು, ಆ ಸರ್ಕಾರ ಇದ್ದಾಗ ಆ ಕಾರ್ಯಕರ್ತರ ರಕ್ಷಿಸೋದು, ಇದು ಬೇಡ.
ಹಾಂ, ಈ ನ್ಯಾಯಾಂಗದ ಕೆಲಸ ಏನಾಗಾದ್ರೆ ಎಲ್ಲರೂ ಅವ್ರವ್ರದ್ದು ರಕ್ಷಣೆ ಮಾಡ್ಕೊಂಡು ಹೋಗ್ಬಿಟ್ರೆ.
21ನೇ ಶತಮಾನದಲ್ಲಿದ್ದೀವಿ. ಎಸ್, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಆ ಕೆಲಸಗಳನ್ನು ಅವ್ರು ಮಾಡಿದ್ರೇ ಮಾತ್ರ ಪ್ರಜಾಪ್ರಭುತ್ವದಲ್ಲಿ ನಾವು ನೀವು ಬದುಕೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಅಂದರೆ ಪ್ರತಿಯೊಂದಕ್ಕೂ ಗಲಭೆ, ಪ್ರತಿಯೊಂದಕ್ಕೂ ಗಲಭೆ.
ಹ್ಞೂ
ಮುಂದಿನ ಜನಾಂಗಕ್ಕೂ ಸಹ ಇದನ್ನು ಉಳಿಯಾದಂಥ ವ್ಯವಸ್ಥೆ ಆಗುತ್ತೆ.
ಹ್ಞೂ
ಹಾಗೆ ನ್ಯಾಯಾಂಗ ಮಾಡಿದ ವ್ಯವಸ್ಥೆಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸತೀಶ್ ಅವರೇ, ನನ್ನ ತಕರಾರು ಎರಡೂ ರಾಜಕೀಯ ಪಕ್ಷಗಳಿಗೆ ನಂದೇನೂ ತಕರಾರಿಲ್ಲ. ಯಾಕಂದರೆ ಅವ್ರಿಗೂ, ಯಾಕಂದರೆ ಪೊಲಿಟಿಕಲ್ ಪಾರ್ಟಿನೇ ಹಾಗೆ, ಅವ್ರವ್ರದ್ದು ಇಶ್ಯೂಗಳನ್ನು ಅವ್ರು ರೈಸ್ ಮಾಡ್ತಾರೆ, ಅವರು ಜನಗಳನ್ನ ಉಳಿಸ್ಕೊಳ್ಳೋ ಕೆಲಸವನ್ನು ಮಾಡ್ತಾರೆ. ಅಥವಾ BJPಗೂ ನಮ್ಮ ಕರಸೇವಕ ಅಂತ ಅವರು ಮಾತಾಡ್ತಾರೆ, congress ನವರು ನಮಗೆ ಟಾರ್ಗೆಟ್ ಮಾಡಿಲ್ಲ ಅವರು. ನನ್ನ ಇಡೀ ಪ್ರಶ್ನೆ ಇರೋದು, ಈ ಥರದ್ದೊಂದು ಟ್ರೆಂಡ್ ಆಗಿಬಿಟ್ರೆ ಗತಿ ಏನು ಅಂತ. ನೋಡಿ, XYZ ಕೇಸ್ಗಳು, ಬಾಬರಿ ಮಸೀದಿ, ಇನ್ಯಾವುದೋ ಒಂದು ಗಲಭೆ, ಈ ಏನೇನೋ ಕೇಸ್ಗಳಿರ್ತವೆ ಅಂತ ಅಂದ್ಕೊಳ್ಳೋಣ. ಅಥವಾ congress ಕಾರ್ಯಕರ್ತರ ಮೇಲೆ ಒಂದಷ್ಟು ಕೇಸ್ಗಳು ಬಿದ್ದಿರ್ತವೆ, ಯಾವುದೋ ಮೋಸ, ಯಾವುದೋ ವಂಚನೆ, ಯಾವುದೋ ಹಗರಣ, ಇನ್ನೊಂದೇನೋ ಮತ್ತೊಂದೇನೋ ಅಂತ ಹೇಳಿ. ಪ್ರತಿಯೊಬ್ಬರು ಈ ಹಾದಿ ತುಳಿದು ಬಿಟ್ಟರೆ ನನ್ನ ಕಾರ್ಯಕರ್ತನ ಸೇಫ್ ಮಾಡಬೇಕು, ಅವನ ಕೇಸ್ ಇದೆಯಾ 5 ವರ್ಷ ನನಗೆ ಅದು ಕಾಣಿಸೋದೇ ಇಲ್ಲ, ಬೇರೆ ಪಾರ್ಟಿ ಕಾರ್ಯಕರ್ತ ಇದನ್ನು ಹುಡುಕು, ಅವನ ಒಳಗಡೆ ಹಾಕು, ಅಥವಾ ಇದನ್ನೊಂದು ಇಶ್ಯೂ ರೈಸ್ ಮಾಡು, ಅಥವಾ ಏನೋ ಕಾರಣಕ್ಕೆ ಇದೊಂದು ಇಶ್ಯೂ ಡೈವರ್ಟ್ ಮಾಡು ಅಂತ ಆಗಿಬಿಟ್ರೆ ಗತಿ ಏನು ಅಂತ ನನ್ನ ಪ್ರಶ್ನೆ. ಎಲ್ಲ ಪಾರ್ಟಿಗೆ ಸೇರಿಸೇ ಕೇಳ್ತಾ ಇದ್ದೀನಿ ಕ್ವಶನ್.
ಅಲ್ಲ, ಖಂಡಿತ ಆ ಥರ ಆಗಬಾರ್ದು. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷಗಳಿಗೆ ಒಂದು ಜವಾಬ್ದಾರಿ ಇರಬೇಕು. ರಾಜಕೀಯವನ್ನು ಮಾಡ್ತಕ್ಕಂಥದ್ದು ಒಂದು ಜನರ ಸಮಸ್ಯೆಗಳ ವಿಚಾರವಾಗಿ ನಾವು ರಾಜಕೀಯವನ್ನು ಮಾಡ್ತಕ್ಕಂಥದ್ದು, ಜನರ ಅಹವಾಲುಗಳು, ಸಮಸ್ಯೆಗಳು, ಅವ್ರಿಗೇನು ಒಂದು ಸರ್ಕಾರದ ವತಿಯಿಂದ ಸೌಲಭ್ಯಗಳು ಹೋಗಬೇಕು, ಬರಬೇಕು, ಮತ್ತು ಕೇಂದ್ರ ಸರ್ಕಾರದ ಅನುದಾನ, ಸೊ ಈ ರೀತಿಯ ವಿಚಾರಗಳ ಬಗ್ಗೆ ಗಮನ ಹರಿಸ್ಬೇಕೋ ಹೊರತು ಒಂದು ರಾಜಕೀಯ ಉದ್ದೇಶವಾಗಿ.
ಹ್ಞೂ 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 ಹ್ಞೂ
ಯಾಕಂದರೆ ಇವಾಗ ಚುನಾವಣಾ ಒಂದು ಪರ್ವ ಪ್ರಾರಂಭ ಆಗ್ತಿದೆ.
ಓಕೆ.
ಸೊ ಇಂಥ ಒಂದು ಪರ್ವದಲ್ಲಿ ಸಹಜವಾಗಿ ವಿಚಾರಗಳು ಬರ್ತದೆ. ಆದರೆ ಇದೊಂದು ಸೆನ್ಸಿಟಿವ್ ವಿಚಾರ.
ಹ್ಞೂ
ಯಾಕಂದರೆ ನಾವು ಇತಿಹಾಸವನ್ನು ತಿಳ್ಕೊಬೇಕಾಗ್ತದೆ. ಫಸ್ಟು ಇತಿಹಾಸದಲ್ಲಿ ಏನು ಹಿಂದೆ ಗತಿಸಿದೆಯೋ ಅದರಿಂದ ಪಾಠ ಕಲಿತು ಮನುಷ್ಯ ಮುಂದೆ ಹೋಗ್ಬೇಕಾಗ್ತದೆ.
ಹ್ಞೂ ಹ್ಞೂ
ಹಿಂದೆ ಆಗಿದ್ದ ತಪ್ಪುಗಳು ಇವತ್ತು ಮರುಕಳಿಸ್ಬಾರ್ದು.
ಹ್ಞೂ
ಆದರೆ ಇವತ್ತೇನಾಗ್ತಿದೆ ಅಂದರೆ, ಒಂದು ಶಾಂತಿಯುತ ಒಂದು ನಾಡಿನಲ್ಲಿ ಯಾವುದೇ ಒಂದು ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯ ಒಂದು ಕ್ಷುಲ್ಲಕ ವಿಚಾರ.
ಹ್ಞೂ
ಇಲ್ಲಿ ನಾವು ನೋಡಿ, ಇವತ್ತು ರಾಮನನ್ನ ಒಂದು ಪೂಜೆ ಅಂದರೆ ಅಯೋಧ್ಯದಲ್ಲಿ ರಾಮ ಮಂದಿರ ಆಗ್ತಿರೋದು ಅದೆಲ್ಲ ಭಾರತೀಯರ ಒಂದು ಹೆಮ್ಮೆ.
ಹ್ಞೂ
ನಾವಂತೂ ಅದ್ರ ಬಗ್ಗೆ ಏನು ತಕರಾರಿಲ್ಲ. ಯಾಕಂದರೆ ನಮ್ಮ
ಅಯೋಧ್ಯೆ ವಿಚಾರದ ತೀರ್ಪು ಬಂದಾಯಿತು, ಗಲಭೆಗಳ ತೀರ್ಪಲ್ಲಿ ಇನ್ನೂ ಯಾರ್ಯಾರು ದೋಷಿ ನಿರ್ದೋಷಿ ಅದು ಇನ್ನೂ ಕೂಡ ನಿಷ್ಕರ್ಷೆ ಆಗಿಲ್ಲ ಅಂದರೆ ಲೆಕ್ಕ ಹಾಕಿ ನೀವು.
ಇನ್ನೂ ಇದೆ ಆ ಗಲಭೆಗಳಲ್ಲಿ ಭಾಗಿಯಾದವ್ರದ್ದು, ಅದು ಇನ್ನೂ ಆಗಿಲ್ಲ.
ಹಾಂ,
ಆದರೆ ಇಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕಾರಣ, ಯಾಕಂದ್ರೆ ಕಾನೂನು ತನ್ನ ಪರಿಮಿತಿಯಲ್ಲಿ ಕೆಲಸ ಮಾಡ್ತಾ ಇದೆ.
ಹ್ಞೂ
ಸೊ ಅದನ್ನ ತಗೊಂಡು ಬಂದು ಒಂದು ಸರ್ಕಾರಕ್ಕೆ ಒಂದು ಲೇಬಲ್ ಹಾಕಿ ಅಂಟಿಸಿ ಮಾಡ್ತಕ್ಕಂಥದ್ದು ಅಕ್ಷಮ್ಯ.
ಓಕೆ. ಹ್ಞೂ
ಯಾರೇ ಆಗಿದ್ರು ಅದನ್ನ ಮಾಡಬಾರ್ದು.
ಓಕೆ,
ಸೊ ಇಲ್ಲಿ ನಮಗೆ ಮೇಲ್ನೋಟಕ್ಕೆ ಕಾಣ್ತಾ ಇರೋದು ಇವತ್ತು ಕರ್ನಾಟಕದ ಜನತೆ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಒಂದು ವಿರೋಧ ಪಕ್ಷವಾಗಿ ಇವರು ನಿಂತ್ಕೊಂಡು ಧ್ವನಿ ಎತ್ತಬೇಕಾಗಿತ್ತು, ಅದನ್ನ ಮಾಡಿಲ್ಲ.
ಫೈನ್ ಫೈನ್. ಇಲ್ಲಿ ಒಂದು ನಾನು ರಾಮಾಚಾರ್ಯರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಮುಂಚಿತವಾಗಿ ಒಂದು ಪ್ರಶ್ನೆ ಇದೆ. ನಾನು ಒಂದು ಪ್ರಶ್ನೆ ಮಹಾಂತೇಶ್ ಶೆಟ್ಟಿ ಅವ್ರು ಕೇಳ್ಬಿಡ್ತೀನಿ. ಮಹಾಂತೇಶ್ ಶೆಟ್ಟಿ ಅವರೇ, ಇದಾಗ್ತಿದ್ದಂತೆಯೇ ನನ್ನನ್ನು ಬಂಧಿಸಿ ನಾನು ಬಂದು ಒಂದು ಅಭಿಯಾನ ಶುರು ಮಾಡಿದ್ರಪ್ಪ ಅವರು. ನೀವು ನಾನು ಕಾರ್ ಚಲಾಯಿಸ್ತಾ ಇದ್ದೆ, ಇಬ್ಬರನ್ನು ಸಾಯಿಸ್ಬಿಟ್ಟೆ, ನನ್ನನ್ನು ಬಂಧಿಸಿ 40,000 ಕೋಟಿ GST ನಾನು ಏನಿದು 40,000 ಕೋಟಿ ನಾನು ದುಡ್ಡು ತೊಗೊಂಡ್ಬಿಟ್ಟಿದ್ದೀನಿ RTGS ಅಲ್ಲಿ, ನನ್ನನ್ನು ಬಂಧಿಸಿ, ನಾನು ಅದೇ ಕಾರ್ದು ಒಂದು ಪ್ರತಾಪ್ ಸಿಂಹ, ಯಾವ್ದಾನ ಕೇಸ್ಗಳಲ್ಲಿ ತೀರ್ಮಾನ ತೀರ್ಪನ ಸಿ.ಟಿ. ರವಿ ಕೇಳಿದ್ರು. ಅದಕ್ಕೆ ಇವತ್ತು ಕೇಳಿದ್ರು ಸಿ.ಟಿ. ರವಿ ಏನಂತ, ರೀ ನಾನು ಗಾಡಿನೇ ಓಡಿಸ್ತಾ ಇರಲ್ಲ ರೀ ಅವತ್ತು, ಎಲ್ಲ CCTV ಇದೆ, ನೀವು ಚೆಕ್ ಮಾಡ್ಕೊಂಡು ಬೇಕಾದ್ರೆ ಹೇಳಿ, ನನ್ನ ಮೇಲೆ ಈ ಥರ ಮಾತಾಡಿದ್ರಲ್ಲ ವಾಪಸ್ ತಗೊಳ್ಳಿ ಮಾತನ್ನ ಅಂತ ಕೂಡ ಹೇಳಿದ್ರು. ಒಬ್ರದ್ದು ಈ ಥರ ನೀವು ಟಾರ್ಗೆಟ್ ಮಾಡ್ಕೊಂಡು ತೇಜೋವಧೆ ಮಾಡ್ಕೊಂಡು ಸರಿ. ಪರಶುರಾಮ ಥೀಮ್ ಪಾರ್ಕ್ ನಮ್ಮಲ್ಲೇ ಬಂತು, ನಮ್ಮಲ್ಲೇ ಸ್ಟೋರಿಗಳು ಬಂತು, ಯಾವ್ಯಾವ ಆರೋಪ ಬಂತೋ ಪರ ಬಂತೋ ಎಲ್ಲವನ್ನೂ ನಾವು ತೋರಿಸಿದ್ದೀವಿ. ಏನಾದರೂ ನಿಷ್ಕರ್ಷೆ ಆಗಿದೆಯಾ? ಜಡ್ಜ್ಮೆಂಟ್ ಬಂದಿದೆಯಾ ಯಾವುದ್ರಲ್ಲಾದರೂ? ಏಕಾಏಕಿ ಒಬ್ರಿಗೆ ಹಣೆ ಪಟ್ಟಿ ಕಟ್ಟಿಬಿಟ್ಟು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಿರಲ್ಲ, ಸರಿನಾ ಇದು?
ಸರ್ ನೋಡಿ ಸರ್, ಈಗಾಗಲೇ ಆ ಕಾರ್ಯಕ್ರಮಗಳಲ್ಲಿ ಅವರವರು ಭಾಗಿಯಾಗಿದ್ದು ಗೊತ್ತಾಗಿದೆ. ಈಶ್ವರಪ್ಪ ಅವರ ಪ್ರಕರಣ ಆಗಿರ್ಬೋದು, ಸುನಿಲ್ ಕೇಸರ್ ಆಗಿರ್ ಸರ್ ಒಪ್ಕೊಳ್ತೀವಿ, ಆದರೆ ಇದಕ್ಕೆ ಸಂದರ್ಭಕ್ಕೆ ಉತ್ತರ ಕೊಡಬೇಕಾಗಿದ್ದು ನಮ್ಮ congress ಧರ್ಮ
ಬಿ ರಿಪೋರ್ಟ್ ಬಂತು ಅಂತಾರೆ ಈಶ್ವರಪ್ಪನವ್ರು, ಬಿ ರಿಪೋರ್ಟು. ಈಗ ರವಿ ಅವತ್ತು ಸಿ.ಟಿ. ರವಿ ಕಾರ್ ಓಡಿಸ್ತಾ ಇದ್ರು ಅಂತ ನಿಮಗೆ ಹೇಳಿದ್ಯಾರು? ಅದು ನ್ಯಾಯಾಲಯ ಪ್ರೂವ್ ಮಾಡ್ತಾ ಅದನ್ನು?
ಸರ್.
ಮತ್ತದೇ ನ್ಯಾಯಾಂಗಕ್ಕೆ ಬರ್ತಾ ಇದ್ದೀನಿ ನಾನು, ಮತ್ತದೇ ನ್ಯಾಯಾಂಗಕ್ಕೆ ಬರ್ತಾ ಇದ್ದೀನಿ.
ಆದರೆ ಈ ಪ್ರಕರಣಗಳನ್ನು ನಾವು ಅತಿ ಉನ್ನತ ಮಟ್ಟಕ್ಕೆ ತಗೊಳ್ಳೋಂಥ ವ್ಯವಸ್ಥೆ ಆಗಿಲ್ಲ.
ಹಾಂ,
ನಾವು BJP ಅವರಿಗೆ ಉತ್ತರ ಕೊಡಬೇಕಾಗಿತ್ತು, ಅವ್ರಿಗೆ ಉತ್ತರ ಕೊಡ್ತಾ ಇದ್ದೀವಿ.
ಈ ಅಬ್ರ ತೆಗ್ಸಕ್ಕೆ ಒಂದು ಬಿಟ್ಬಿಟ್ರಿ ಪೋಸ್ಟರ್ ಹಾಗಂತ. ಹಾಂ, ಓಕೆ.
ಆದರೆ ನಮ್ಮಿಂದ ಅವ್ರ ಮೇಲೆ ಯಾವುದೇ ದ್ವೇಷಾರೋಪಗಳಿಲ್ಲ. ಅವರು ಸಹ ರಾಮನ್ ಭಕ್ತರು, ನಾವು ರಾಮನ್ ಭಕ್ತರೇ.
ಅಲ್ರಿ, ಈಗ ಸೀಟ್ ನಾನು ಮಹಂತೇಶ್ ಅವರೇ, ಇಶ್ಯೂ ಡೈವರ್ಟ್ ಮಾಡಬೇಡಿ.
ನಮ್ಮ ಅವರ ವೈಯಕ್ತಿಕ ವಿಚಾರಗಳಿಲ್ಲ, ಅಥವಾ congress ಪಕ್ಷಕ್ಕೂ BJP ಅವರ ವೈಯಕ್ತಿಕ ವಿಚಾರಗಳಿಲ್ಲ.
ನಾನು ಕೇಳ್ತಾ ಇರೋದು ಇಲ್ಲಿ ಈಶ್ವರಪ್ಪ ಅವ್ರ ಕೇಸಲ್ಲಾಗಲಿ, ರವಿ ಕೇಸಲ್ಲಾಗಲಿ, ಸುನೀಲ್ ಕುಮಾರ್ ಕೇಸಲ್ಲಾಗಲಿ ಏನೇನು ಆರೋಪ ಬಂದಿದೆ ನಾವು ತೋರಿಸಿದ್ದೀವಿ.
ಹೌದು
ನಾವು ಡಿಕ್ಲೇರ್ ಮಾಡೋಕ್ಕೆ ನಾವು ಯಾರು? ನನ್ನನ್ನು ಬಂಧಿಸಿ ಕೊಲೆ ಮಾಡಿಬಿಟ್ಟಿದ್ದೀನಿ, ಇಬ್ಬರು ಸಾಯಿಸ್ಬಿಟ್ಟಿದ್ದೀನಿ, ನನ್ನನ್ನು ಬಂದು 40,000 ಕೋಟಿ ತೊಗೊಂಡಿದ್ದೀನಿ, ನಾವು ಯಾರು ಡಿಕ್ಲೇರ್ ಮಾಡೋಕ್ಕೆ? ನೀವು ಹೆಂಗೆ ಆ ಪೋಸ್ಟ್ಗಳು ಬಿಟ್ರಿ ನೀವು? ಹಾಗಾದರೆ ಈ ಅಬ್ಬರ ತಡೆಯಕ್ಕೆ ಬಿಟ್ಬಿಟ್ರೆ ಒಂದೇನೋ ಇರಲಿ ಅಂದ್ಬಿಟ್ಟು.
ಸರ್, ನೋಡಿ, ಅಲ್ಲ ಉತ್ತರ ಕೊಡಬೇಕಾಗಿದೆ ಸರ್. ಅವು ಕೇಸ್ಗಳು ನಡೀತಾ ಇದೆ, ಇನ್ನು ಯಾವುದ್ರ ಕೇಸ್ಗಳು ಮುಕ್ತಾಯ ಆಗಿದಾವ ನ್ಯಾಯಾಂಗದಲ್ಲಿ ಇದಾವಲ್ವಾ?
ಓಕೆ ಓಕೆ ಹಾಂ ಓಕೆ.
ಇನ್ನು ಪ್ರೆಸೆಂಟ್ ಆ ಕೇಸ್ಗಳು ಇದಾವೆ, ಇನ್ನು ರುಟೀನಲ್ಲಿ ಇದಾವೆ
ಈಗ ಅಲ್ಲ, ಬಂಧಿಸಿ ಅಂತ ಹೇಳ್ಬೇಕಾಗಿರೋದು ಬಂಧಿಸಿ ಅಂತ congress ಹೇಳ್ಬೇಕಾ, ನ್ಯಾಯಾಲಯ ಹೇಳ್ಬೇಕಾ ಅದನ್ನ ಅಂತ?
ಸರ್.
ಅರೆಸ್ಟ್ ಮಾಡ್ರಪ್ಪ ಇವ್ರನ್ನ ಅಂತ.
ನೋಡ್ರಿ, ಎಸ್, ಸ್ವತಂತ್ರ ಭಾರತದಲ್ಲಿ ಅದನ್ನ ಮಾತನಾಡಲಿಕ್ಕೆ ನಮ್ಗೆ ಹಕ್ಕಿದೆ ಸರ್, ಅದನ್ನ ಕೇಳಲಿಕ್ಕೆ ನಮ್ಗೆ ಹಕ್ಕಿದೆ.
ಓಕೆ, ಫೈನ್ ಫೈನ್ ಫೈನ್.
ಅವ್ರ ಉತ್ತರಕ್ಕೆ ನಾವು ಪ್ರತಿ ಉತ್ತರವಾಗಿ ಕೊಡಬೇಕಾಗಿದ್ದು ನಮ್ಮ congress ಧರ್ಮ. ನಾವು ಅದನ್ನು ಉತ್ತರ ಕೊಡ್ತಾ ಇದ್ದೀವಿ, ಅವ್ರಿಗೂ ಗೊತ್ತಾಗಲಿ.
Okay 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 fine fine.